ಇವತ್ತಿನ ಸುಭಾಷಿತ ಈ ಪ್ರಕಾರವಾಗಿ ಇದೆ. ಅನ್ನದಾನಂ ಮಹಾದಾನಂ ವಿದ್ಯಾದಾನಮತಃ ಪರಂ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವಜ್ಜೀವಂತು ವಿದ್ಯೆಯ. ಏನಿದರ ಅರ್ಥ ಅಂತಂದರೆ, ಎರಡು ದಾನಗಳ ಬಗ್ಗೆ ವಿಶೇಷವಾಗಿ ಇಲ್ಲಿ ಪ್ರಸ್ತಾಪವನ್ನು ಮಾಡ್ತಾ ಇದ್ದಾರೆ. ಅನ್ನದಾನ, ಅನ್ನದಾನ ಮಹಾದಾನ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾನೆ. ಎಲ್ಲರಿಗೂ ಗೊತ್ತಿರುವಂಥದ್ದು, ಹಸಿದವ್ರಿಗೆ ಅನ್ನ ಕೊಡುವಂಥದ್ದು ತುಂಬ ಶ್ರೇಷ್ಠವಾಗಿರುವಂಥದ್ದು, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಅದಕ್ಕೆ ಒಂದು ಲಿಮಿಟೇಷನ್ ಅನ್ನೋದಿದೆ. ಆ ಅನ್ನದಾನ ಮಹಾದಾನವಾದರೂ ಸಹ ಅದನ್ನು ಮೀರಿರತಕ್ಕಂಥದ್ದು ಮತ್ತೊಂದು ದಾನ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ನೋಡಿ, ಅನ್ನ ಕೊಟ್ಟಾಗ, ಯಾರಿಗಾದ್ರೂ ಆಹಾರ ಕೊಟ್ಟಾಗ ಅವನು ಸಾಕು, ಬೇಡ ಈ ಎರಡು ಮಾತುಗಳನ್ನು ಹೇಳೋದು ಇದೊಂದರಲ್ಲೇ. ಹೊಟ್ಟೆ ತುಂಬ ಊಟ ಹಾಕಿದಾಗ ನೀವು 100 ರೂಪಾಯಿ ದುಡ್ಡು ಕೊಡಿ, ಇನ್ನೊಂದು 10 ರೂಪಾಯಿ ಕೊಡ್ತೀನಿ ಬೇಡ ಅನ್ನಲ್ಲ. 1 ಗ್ರಾಮ್ ಚಿನ್ನ ಕೊಡಿ, ಇನ್ನೊಂದು ಗ್ರಾಮ್ ಚಿನ್ನ ಕೊಡ್ತೀನಿ, ಯಾರು ಬೇಡ ಅನ್ನಲ್ಲ. ಭೂಮಿ ಕೊಡಿ, ಬೇಡ ಅನ್ನಲ್ಲ. ಇವು ಎಷ್ಟು ಕೊಟ್ಟರು ತಗೊಳ್ತಾ ಇರ್ತೀವಿ. ಪ್ರತಿಯೊಬ್ಬ ಮನುಷ್ಯರಿಗೂ ಇರತಕ್ಕಂಥ ಒಂದು ಮಾನವ ಸಹಜವಾದ ಗುಣ ಅದು. ಆದರೆ ಆಹಾರ ಕೊಟ್ಟಾಗ, ಅದರಲ್ಲೂ ಒಂದು ಪುಷ್ಟಿಕರವಾಗಿರುವಂಥ ಒಂದು ಊಟ ಕೊಟ್ಟಾಗ ನಾವು ಹೊಟ್ಟೆ ತುಂಬ ಹೋಗುತ್ತೆ, ಅವನಿಗೆ ಇನ್ನೇನು ಬೇಕು ಅಂತ ಖಂಡಿತವಾಗ್ಲೂ ಅನಿಸೋದಿಲ್ಲ. ಸಾಕು ಬೇಡ ಅಂತ ಹೇಳ್ತಾನೆ, ಅಲ್ಲಿಗೆ ತೃಪ್ತಿಯಾಗೋಗುತ್ತೆ. ಈ ಅನ್ನದಾನದಿಂದ ಸಿಗತಕ್ಕಂಥ ಫಲ ಎಷ್ಟಿದೆಯೋ ಅದಕ್ಕಿಂತ ದೊಡ್ಡ ಫಲ ಯಾವುದ್ರಲ್ಲಿ ಸಿಗುತ್ತೆ ಅಂದರೆ ವಿದ್ಯಾದಾನದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅನ್ನದಾನಂ ಮಹಾದಾನಂ ವಿದ್ಯಾದಾನ ಮತಃ ಪರಂ ಅಂತ ಹೇಳ್ತಾರೆ. ಅದಕ್ಕಿಂತಲೂ ದೊಡ್ಡದು ವಿದ್ಯಾದಾನ ಅಂತ. ಅನ್ನೇನ ಕ್ಷಣಿಕಾ ತೃಪ್ತಿ, ಅನ್ನದಿಂದ ಆ ಕ್ಷಣಕ್ಕೆ ಮಾತ್ರ ತೃಪ್ತಿ ಆಗುತ್ತೆ. ಎಷ್ಟು ಗಂಟೆವರೆಗೂ ಅವನು ಹಸ್ಕೊಂಡಿರೋಕ್ಕೆ ಸಾಧ್ಯ ಇರಲ್ಲ. 6 ಗಂಟೆ ಇರ್ಬೋದಾ, 8 ಗಂಟೆ ಇರ್ಬೋದಾ, ಮತ್ತೆ ಹಸಿವು ಅನ್ನೋದು ಬಂದೇ ಬರುತ್ತೆ. ಸೊ ಅನ್ನದ ಒಂದು ಅದರಿಂದ ಸಿಗತಕ್ಕಂಥ ಒಂದು ಪುಷ್ಟಿ ಏನಿದೆ, ಸಮಾಧಾನ, ತೃಪ್ತಿ ಅನ್ನತಕ್ಕಂಥದ್ದು ಏನಿದೆ, ಅದಕ್ಕೊಂದು ಲಿಮಿಟೇಷನ್ ಅನ್ನೋದಿದೆ. ಅದಾದಮೇಲೆ ಮತ್ತೆ ಬೇಕು ಅನಿಸುತ್ತೆ. ಅದು ಶರೀರದ ಒಂದು ನೈಜ ಗುಣ ಅದು. ಆದರೆ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವಜ್ಜೀವಂತು ವಿದ್ಯೆಯ ಅಂತ ಹೇಳ್ತಾರೆ. ಒಬ್ರಿಗೊಂದು ವಿದ್ಯಾದಾನ ಮಾಡಿದ್ವಿ ಅಂತ ಇಟ್ಕೊಳ್ಳಿ, ಅವನು ಜೀವನ ಪರ್ಯಂತ ತೃಪ್ತನಾಗಿರ್ತಾನೆ. ಆ ವಿದ್ಯೆಯನ್ನು ಬಳಸ್ಕೊಂಡು, ಆ ಒಂದು ಕೌಶಲ್ಯವನ್ನು ಬಳಸ್ಕೊಂಡು, ಆ ಸ್ಕಿಲ್ಲನ್ನು ಅವನು ಇನ್ನಷ್ಟು ಇಂಪ್ರೂವೈಸ್ ಮಾಡಿಕೊಂಡು ಜೀವನ ಪರ್ಯಂತ ಒಬ್ಬ ಎಕ್ಸ್ಪರ್ಟ್ ಆಗೋ ಸಾಧ್ಯತೆ ಇರುತ್ತೆ, ಒಂದು ಜೀವನೋಪಾಯ ಕಂಡುಕೊಳ್ಳುವಂಥ ಸಾಧ್ಯತೆ ಇರುತ್ತೆ, ನಾಳೆ ಇನ್ನೊಬ್ಬರಿಗೆ ಅವನು ಸಹ ಮಾರ್ಗದರ್ಶಿ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ವಿದ್ಯಾದಾನ ಎಲ್ಲದಕ್ಕಿಂತ ಶ್ರೇಷ್ಠ. ಈ ಮಾತನ್ನು ಯಾಕೆ ಹೇಳ್ತೀನಿ ಅಂತಂದರೆ, ಒಂದೊಂದು ವಿದ್ಯೆಯನ್ನು ನಾನು ಕಲಿಬೇಕಾದಾಗ ಹಲವಾರು ಗುರುಗಳ ಹತ್ರ ಹೋಗಿ ಸೇವೆಯನ್ನು ಮಾಡಿ, ಅವರ ಹತ್ರ ಶುಶ್ರೂಷೆಯನ್ನು ಮಾಡಿ, ನಾನು ಅವರು ಕಲಿಸೋವರೆಗೂ ಸಹ ತಾಳ್ಮೆಯಿಂದ ಇದ್ದು, ಅವ್ರಿಗೆ ಯಾವಾಗ ಕಲಿಸ್ಬೇಕು ಅಂತ ಅನ್ನಿಸ್ತೋ, ನಾನು ಯಾವಾಗ ಕಲಿಯೋದಕ್ಕೆ ಯೋಗ್ಯ ಅಂತ ಅವ್ರು ಭಾವಿಸಿದ್ರೋ ಆ ಗಳಿಗೆಯವರೆಗೂ ಕಾದು ಆ ವಿದ್ಯೆಯನ್ನು ಕಲ್ತ್ಕೊಂಡಿದ್ದೀನಿ. ಈ ರೀತಿ 24 ಗುರುಗಳ ಹತ್ರ ವಿಧ ವಿಧವಾದಂಥ ವಿದ್ಯೆಗಳನ್ನು ನಾನು ಕಲ್ತ್ಕೊಂಡಿದ್ದೀನಿ. ಆದರೆ ಆ ಎಲ್ಲ ವಿದ್ಯೆ ನನ್ನಲ್ಲೇ ಇದ್ಬಿಟ್ರೆ ವ್ಯರ್ಥವಾಗಿ ಹೋಗುತ್ತೆ. ಯಾಕಂದರೆ ಜೀವನ ಅನ್ನೋದು ಅನಿಶ್ಚಿತ, ನಾಳೆ ಏನಾಗುತ್ತೆ ಗೊತ್ತಿಲ್ಲ. ಹಾಗಾಗಿ ಶಿಷ್ಯವೃಂದವನ್ನು ತಯಾರು ಮಾಡಬೇಕು. ಯಾರು ನನ್ನಿಂದ ಕಲಿಬೇಕು ಅಂತ ಬರ್ತಾರೋ ಅವರಿಗೆ ನಾನು ನಿಸ್ಸಂಕೋಚವಾಗಿ ಯಾವುದೇ ರೀತಿಯ ಒಂದು ಮುಲಾಜಿಲ್ಲದೆ, ದಾಕ್ಷಿಣ್ಯ ಇಲ್ಲದೆ, ಯಾವುದೇ ಒಂದು ಬಿಗುಮಾನ ಇಲ್ಲದೆ ಅವರಿಗೆಲ್ಲವನ್ನು ಧಾರೆ ಎರೆಯೋದಕ್ಕೆ ಸದಾ ಸಿದ್ಧವಾಗಿರ್ತೀನಿ. ಈ ಕೆಲಸವನ್ನು ಮಾಡಿಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬರು ನಾವು ಅದೇ ರೀತಿ ವಿದ್ಯಾದಾನಿಗಳಾಗಬೇಕು, ಅದರಲ್ಲೇ ಸಾರ್ಥಕತೆ ಅನ್ನೋದನ್ನ ಈ ಸುಭಾಷಿತ ನಮಗೆ ತಿಳಿಸ್ಕೊಡ್ತಾ ಇದೆ.